ಎರಡು ಮೂರು.
ಯಾವ ನಿಮ್ ಕ್ಯಾಮ್ರಾ ಯಾವ್ದು ಹೇಳಿ?
ಇದು.
ಯಾವ ಚಾನ್ಸ್ ಕೊಡು.
Ready, smile.
ಇಲ್ಲೆಲ್ಲ ನೀಟ್ ಮಾಡ್ಬಿಟ್ಟು
ಈ ಮೇಡಮ್, ಏನು ಈ ಅಭಿಮಾನಕ್ಕೆ ಏನು ಹೇಳ್ತೀರಾ ಮೇಡಮ್? ಈ ಒಂದು ಜನರ ಅಭಿಮಾನಕ್ಕೆ ಏನು ಹೇಳ್ತೀರಾ?
ಏನ್ ಹೇಳಕ್ಕಾಗುತ್ತೆ? ಹಾರ್ಟ್ಲಿ ಅವ್ರು ಬಂದು ಮಾತಾಡಿಸ್ತಾರಲ್ಲ, that is very happy.
Photo ತೆಗಿತೆ, ಒಂದೇ ನಿಮಿಷ ತೆಗಿದೆ ನಾನು.
ಏನಾರು ಮಾತಾಡಿ.
ತುಂಬಾ ಚೆನ್ನಾಗಿ ಧಾರಾವಾಹಿ ಮಾಡ್ತೀರಾ, ತುಂಬಾ ಇಷ್ಟ ನಿನ್ನ ಜೊತೆ ನನ್ನ ಕತೆ.
ಹಾಗೆ ಹೇಳಿ.
ತುಂಬಾ ಯಶಸ್ಸಾಗಿ.
ಅಮ್ಮ, ವಿಡಿಯೋ ಹೋಗಿ ನಿಮ್ಮ ಊರವ್ರಿಗೆಲ್ಲ ತೋರಿಸಿ.
ನೀವು ನಿಂತ್ಕೊಳ್ಳಿ ಹೋಗಿ, ಪಾಪ ಅವ್ರಿಗೊಂದು ಫೋಟೋ ಕೊಡಿ.
ವರ್ಷ ಎಲ್ಲ ತೆಗಿ ವರ್ಷ.
ಯಾವುದು ಬಿಡಬೇಡಿ, ನೀಟಾಗಿ ತಗೊಳ್ಳಿ.
Thank you, thank you.
ಅಯ್ಯೋ.
ನಂದಿದು ನಂದು. ಇಂದ ಹೋಗು.
ನಂಗೆ ಗೊತ್ತು ನೀನು ಏನಕ್ಕೆ ಶೂಟ್ ಮಾಡ್ತಿದ್ಯಾ, ಸಾರಿ.
ಏನಕ್ಕೆ ಶೂಟ್ ಮಾಡ್ತಿದ್ದೀನಿ?
ನಂಗೆ ಚಲ್ಲು, ನೀನ್ ಈ ತರ ಶೂಟ್ ಮಾಡೋ ತರ ಡೌ ಮಾಡ್ಕೊಂಡು ವಾಪಸ್ ಹಿಂಗೆಲ್ಲ ಹೋಗಿ ಹೆಣ್ಮಕ್ಳಿಗೆಲ್ಲ ಗುದ್ದಿ ಸಾರಿ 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 ಅಂತದ ಅನ್ನೋದೆಲ್ಲ ಇರ್ಬಾರ್ದು. ನಿನ್ ಕ್ಯಾಮ್ರಾಮ್ಯಾನ್ ಹಿಂದೆ ಮುಂದೆ ಸೈಡು ಆ ಕಡೆ ಈ ಕಡೆ ಎಲ್ಲ ನೀನ್ ನೋಡ್ಬೇಕು. ಏ ನೋಡ, ಅವನೇನ್ ಗಿಮಿಕ್ ಆಡ್ತಿದ್ದಾನೆ,
ಆ?
ಕ್ಯಾಮ್ರಾಮ್ಯಾನ್ಗೆ ಮೈಯೆಲ್ಲ ಕಣ್ಣುಗಳು ಇರ್ಬೇಕು.
ಕಣ್ಣು ಇರ್ಬೇಕು.
ಏನಾಯ್ತು ಇವಾಗ?
ಯಾ
ಅವ್ನ್ ನೀಟಾಗಿ ಹಿಂಗ್ ಬರ್ತಿದ್ದಾನೆ ಕಣೋ, ಹಿಂಗ್ ಕ್ಯಾಮ್ರಾ ಇಟ್ಕೊಂಡ್ ಬಂದು ಓಕೆ ನಮ್ಮನ್ ಶೂಟ್ ಮಾಡ್ತಿದ್ದಾನೆ ಅಂತಾನೆ ಇಟ್ಕೊಳ್ಳೋಣ, ಬಟ್ ಸಮ್ವೇರ್ ಹೋಗ್ ಹೋಗಿ ಅದೇ ಕರೆಕ್ಟ್ ಹೆಣ್ಮಕ್ಳಿಗೆ ಡಿಕ್ಕಿ ಹೊಡಿಯಕ್ಕಾಗುತ್ತೆ.
ಹ? ಹಾ ಹಾ
Why not ಗಂಡ್ ಮಕ್ಳು?
ಆ ಈ ತರ ಸ್ಪೆಷಲಿಸ್ಟ್ ಅಲ್ವಾ ಚಂದ್ರ ನೀನು?
ಕ್ಲೋಸ್ ಮಾಡಿದಾರ?
ಬಂದಾಗ
It's closed.
ಏನ್ ನಮ್ಮ ಹಣೆ ಬರಹನೇ ಚೆನ್ನಾಗಿಲ್ವಾ, ನಮ್ಮ ಟೈಮಿಂಗ್ ಚೆನ್ನಾಗಿಲ್ವಾ ಗೊತ್ತಾಗ್ತಿಲ್ವಾ?
ಹಾ
ಅಂತ ಒಂದು ಒಳ್ಳೆ ವಿಡಿಯೋ ಮಾಡ್ಕೊಂಡು.
ಒಂದು ಅಷ್ಟು ಸಿಕ್ಕೈತೆ, ಸಿಕ್ಕಿದೆ.
ನಮಸ್ತೆ ಮಾ, ನಮಸ್ತೆ. ಎಲ್ಲಿ ನೀವು? ಬೆಂಗಳೂರು.
ಎಲ್ಲೋದ್ರು? ಬನ್ನಿ.
ಡೋರ್ ಕ್ಲೋಸ್ ಆಗಿದೆ, ರೌಂಡ್ ಹೊಡ್ತಿರ್ತವ್ರೆ ಅನ್ಸುತ್ತೆ.
ಅಲ್ಲ, ಇದು
I think ಪೂಜೆ ಏನಾದ್ರು ಮಾಡ್ತಿದ್ದೀರಾ ಅಂತ.
thank you, thank you so much. Husband ನಿಮ್ ಸೀರಿಯಲ್ ಒಂದಿನನೂ ಮಿಸ್ ಮಾಡಲ್ಲ. ಹೌದಾ? ಇಲ್ಲ, ಔಷಧಿ ಇದೆ. ಹೌದು, ನನ್ ಬೇರೆ thank you, thank you. ಏ ಎಲ್ಲಿ ಸಿಗ್ತಾ ಇದ್ದಾವೆ? ಒಳ್ಳೆ ಹಿಂಗೆ ಹಿಂಗೆ ಹಂಗೆ ಹಿಂಗೆ.
ಲಾಸ್ಟಲ್ಲಿ ತೋರಿಸ್ತೀನಿ, ಸಕ್ಕದಾಗಿ ಬಂದಿದೆ. ಫ್ರಂಟ್ ಬಿಟ್ಬಿಡೋಣ.
ಅಲ್ಲ, ಧಾರಾವಾಹಿ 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 ಧಾರಾವಾಹಿ.
ಧಾರವಾಯ್ ಧಾರವಾಯ್ ಧಾರವಾಯ್.
ಎಷ್ಟು ಚೆನ್ನಾಗಿದೆ ನೋಡಿ ನಮ್ಮೂರ ಗೋಲ್ಡನ್ ಟೆಂಪಲ್. ಬುದ್ಧ ಎಷ್ಟು ಶಾಂತವಾಗಿದ್ದಾನೆ. ನಾವು ಇನ್ಮೇಲೆ ಸೀರಿಯಲ್ ಅಲ್ಲಿ ಯಾ ಏನ್ ಟೆನ್ಷನ್ ಆದ್ರೂ ಶಾಂತವಾಗಿರ್ಬೇಕು ಅಂತ ಬುದ್ಧ ಟೆಂಪಲ್ ಬಂದ್ಬಿಡ್ತೀವಿ. ಶೆಕೆ
ನೋಡಿ ನಮ್ಮ ಹೀರೋಯಿನ್ ಎಲ್ಲ ಫುಲ್ಲು ಸ್ನ್ಯಾಪ್ ಆಗ್ತಿದ್ದಾರೆ.
ಯಾವ ಮನೆ ನೋಡಿ ಇಷ್ಟಿಷ್ಟು ಚಿಕ್ಕ ದೇವಸ್ಥಾನಗಳಿರ್ತವೆ.
ಆಕ್ಚುಲಿ ಅಲ್ಲ, ಈ ಈ- ಈ ಹೋಗ್ಬೇಕು, ಯಾಕೆ ಹೋಗ್ಬೇಕು?
ಮೇಡಮ್, ಲೊಕೇಶನ್ ಹೇಗೆ ಅನಿಸ್ತಿದೆ ನಿಮ್ಗೆ?
ತಗೊಂಡು ನಾ ಆಕ್ಚುಲಿ ಇದು ಹಾಫ್ ನಮ್ಮೂರ್ ತರ ಕಣೋ.
ಹಾ,
ನಮ್ಮ ತಾಯಿ ಸೈಡ್ ಎಲ್ಲ ಇದೆ ಊರು.
ಅಂದ್ರೆ ನೀವು ಎಷ್ಟು ಎಷ್ಟನೇ ಸರಿ ಬರ್ತಿದ್ದೀರಾ ಇಲ್ಲಿಗೆ?
ನಾನು ತಿಂಗ್ಳಿಗೆ ಒಂದ್ಸತಿ ಕೂರ್ಗಕ್ಕೆ ಬಂದೇ ಬರ್ತೀನಿ.
ಓಕೆ
ಸಿಕ್ಸ್ ಮಂತ್ಸ್ ಒಂದ್ಸತಿ ಎಲ್ಲಾ ಪ್ಲೇಸಸ್ ನೋಡೇ.
ಓಕೆ.
ಸೊ
ಏ, ನಾವು ಚಪ್ಪಲ್ ಹಾಕೊಂಡು ಹೋಗ್ಬೇಕಾ? ಹೌದೆಲ್ಲ ಹಾಕೊಂಡು ಹೋಗ್ತಿದ್ದಾರೆ. ಬುಟ್ಟಿಲಿ ಇಟ್ಟಿದೀವಿ ಇಲ್ಲೆಲ್ಲ, ಬುಟ್ಟಿಯಲ್ಲಿ ಎಲ್ಲ ಚಪ್ಪಲಿ ಹಾಕಿಟ್ಟಿದೀವಿ, ಅಂತ ಹಾಕೊಂಡು ಹೋಗ್ಬೇಕು.
ಅಲ್ಲಿ ಇಲ್ಲಿ ನಮ್ಮ ನಾವು ನಮ್ಮ ಈ ನವಿಲ್ಗಳನ್ನ ನೋಡಕ್ ಆ ನವಿಲ್.
ಆ, ಒಂದೇ ನಿಮಿಷ ಹೋಗ್ಬಿಡ್ತೀನಿ.
ಫೀಮೇಲ್ ಅನ್ಸುತ್ತೆ, ಫೀಮೇಲ್.
ನಂಗೇನೋ ಡೌಟ್, ಆದ್ರೂ ಕಾಲ್ಗೇನಾದ್ರು ಅಂಟಿಸಿ ಕೂರಿಸ್ಬಿಟ್ಟಿದಾರ ಅಂತ.
ಇಲ್ಲ ಇಲ್ಲ, ರೂಢಿ ಆಗ್ಬಿಟ್ಟಿವೆ ದಿನ ಹೋಗಿ ಹೋಗಿ.
ಹೋಗ್ತಾನೆ ಇಲ್ಲ ಅದು. ಗರಿ ಬಿಚ್ಚಬೇಕಲ್ಲ ಅದ.
ಅದ್ರ ಗರಿ ಬಿಚ್ಚಕ್ಕಾಗಲ್ಲ ಮೇಡಮ್.
ಹಾ.
ಹಾಂ, ಇಲ್ಲ.
ನನ್ ಕಣ್ಣಿಗೆ ಕಾಣಿಸುತ್ತೆ ಗೊತ್ತಾ ಅದು?
ಹೆಣ್ಣ ಇದು?
ಹಾಂ.
ಇದೊಂದು ಜಾತಿ.
ನನ್ಗಂತೂ ಒಂದು ಫೋಟೋ ಇಷ್ಟ ಆಗುತ್ತೆ. ಚಂದ ಇಲ್ಲಿ ನೋಡಿಲಿ.
ಡೋರ್ ಹತ್ರ ಅಲ್ವಾ?
ಹ್ಞೂ, ಏನ್ ಚೆನ್ನಾಗ್ ಬಂದ್ಬಿಟ್ಟಿದೆ ನಂದು.
ಹೇಳಿ.
ಓ, ನಿಮ್ದು ಸಿಂಗಲ್ ಅಲ್ಲ, ಚೆನ್ನಾಗಿ ಬಂದಿದೆ.
ಹ್ಞೂ ಮ್ಯಾಮ್, ಇಲ್ಲಿ ನೋಡಿಲಿ.
ಡೈರೆಕ್ಟರ್ ಮೈಂಡಲ್ಲಿ ಇರುತ್ತೆ. ಅದೇ ಹೇಳ, ಇಮ್ಯಾಜಿನೇಷನ್ ಇರುತ್ತೆ ಅಂತ ಹೇಳ.
ಸಾಕಾಗಿದೆ.
ನಾನೇ.
ಇನ್ನ ಅದ್ಭುತವಾಗಿ ನಿನ್ ಜೊತೆ ಫೋಟೋ ತಗೋಣ.
ಹೀರೋ. ಹೀರೋ ಮಾಡ್ಬಿಡು.
ಹಾ, ಹಾ, ಇದು ಚೆನ್ನಾಗಿದೆ.
ಇಲ್ಲಿ
ಯಾರು?
ಕಣ್ ಮುಚ್ಬಿಟ್ಟಿದ್ದಾನೆ ಚಂದು.
ಇದೆ ಇದೆ.
ಸೂಪರ್ ಹೀರೋ ತರ ಇದೆ.
ಹಂಗೆ ಇರೋ, ಹಂಗೆ ಇರೋ. ಇದು ನೋಡಿ, ಇದು ಇದು ನೋಡು.
ಅಷ್ಟೇ ಸಾಕು, ವೈಡ.
ಏ ಚಂದು, ನಂಗೂ
ಹಂಗೆ ಇರು, ಹಂಗೆ ಇರು. ಓಕೆ.
ನಂಗೆ ಯಾಕೋ ನಿದ್ದೆ ಬರ್ತಾ ಇದೆ. ಬೆಳಗ್ಗೆ ನಾನು ಒಂದ್ ಸಿಕ್ಸ್ ತರ್ಟಿ ಎದ್ದಿದ್ನೇನೋ, ಸಿಕ್ಸ್ ಸಿಕ್ಸ್ ತರ್ಟಿಗೆ
ನೋಡಿ ಮೇಡಮ್, ಹೆಂಗಿದೆ?
ಹಾ.
ಎದ್ಬಿಟ್ಟಿದ್ದೆ ಅದಕ್ಕೆ.
ಇದು ಹೆಂಗಿದೆ?
ಚೆನ್ನಾಗಿದೆ,
ಸ್ವಲ್ಪ ಬಿಸಿ ನಾಲ್ಕು.
ಚೆನ್ನಾಗಿದೆ, ಚೆನ್ನಾಗಿದೆ, ಸಖತ್ತಾಗಿದೆ.
ನೈಸ್.
ನಂದು ಮರಿನಾ ಮ್ಯಾಮ್ ಜೊತೆ.
ಅಣ್ಣ, ಈ ಶಾರ್ಟ್ ಹತ್ರ ನೀನು ಝೂಮ್ ಶಾಟ್ ಅಂತಿದ್ದ ವಸಂತನ. ಏನೋ ಶಾರ್ಟ್ ನೋಡಿ, ಇದೇ ತರ ಹೇಳಿದ್ ನೀನು. ಇನ್ನೂ ಮೊಬೈಲ್ ನೋಡು.
Let's get it on and rave all night long. We the party pioneers. We will bring the fire when we go for a ride.